Brought you by V-Guard, co powered by Sensodyne and Vimal. ಬಾಯಲ್ಲಿ ಹೇಳಿ ಕೇಸರಿ. Co sponsored by Saptagiri N P S University.
ಇನ್ನು ಸಿಎಂ ಡಿಸಿಎಂ ಬದಲಾವಣೆ ವಿಚಾರ ಚರ್ಚೆ ಆಗ್ತಾ ಇದೆ. ಈಗ ಬಿಜೆಪಿ ಕೂಡ ರಿಯಾಕ್ಟ್ ಮಾಡ್ತಾ ಇದೆ. ಇದು ಸ್ಟಾರ್ಟ್ ಆದರೆ ಎಲ್ಲ ರೀತಿ ಕೂಡ ಸ್ಟಾರ್ಟ್ ಆಗುತ್ತೆ ಅನ್ನುವಂಥ ಮಾತನ್ನು ಈಗ ಶೆಟ್ಟರ್ ಹೇಳ್ತಾ ಇದ್ದಾರೆ. ಇದು ಸ್ಟಾರ್ಟ್ ಆದರೆ ಎಲ್ಲ ರೀತಿ ಸ್ಟಾರ್ಟ್ ಆಗುತ್ತೆ. ಮೊದಲಿನಿಂದಲೂ ಈ ಕ್ಲ್ಯಾಶ್ ಸ್ಟಾರ್ಟ್ ಆಗಿದೆ. ಹುಬ್ಬಳ್ಳಿಯಲ್ಲಿ ಬಿಜೆಪಿ ಸಂಸದ ಜಗದೀಶ್ ಶೆಟ್ಟರ್ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಜನರಿಗೆ ಒಳ್ಳೆಯದನ್ನು ಮಾಡೋದನ್ನು ಮರೆತಿದೆ. ಹುಬ್ಬಳ್ಳಿಯಲ್ಲಿ ಜಗದೀಶ್ ಶೆಟ್ಟರ್ ಮಾತನಾಡ್ತಾ ಎಲ್ಲ ವಿಚಾರಗಳನ್ನು ಹೇಳಿದ್ದಾರೆ. ಜನರಿಗೆ ಒಳ್ಳೆಯದನ್ನು ಮಾಡೋದು ಮರ್ತೋಗಿದ್ದಾರೆ, ಸರ್ಕಾರ ಅಭಿವೃದ್ಧಿ ಕೆಲಸ ಮಾಡ್ತಾ ಇಲ್ಲ ಅಂತ ಶೆಟ್ಟರ್ ಆರೋಪ ಮಾಡಿದ್ದಾರೆ.
ಇದು ಮೊದಲಿಂದು ಅಲ್ಲಿ C M D C M ಯಾವಾಗ ಮಾಡಿದರು ಸಿದ್ದರಾಮಯ್ಯ ಮತ್ತು ಡಿ ಕೆ ಶಿವಕುಮಾರ್ನ, ಅವತ್ತು ಫಸ್ಟ್ ಡೇದಿಂದ ಇದು ಕ್ಲಾಸ್ ಚಾಲೂ ಆಗಿದೆ. ಬೆಳಗಿಂದ ಸಾಯಂಕಾಲ C M D C M ಯಾರಾಗಬೇಕು, ಎಷ್ಟು ಜನ ಡಿ ಸಿ ಎಮ್ ಇರಬೇಕು, ಹೀಗಾಗಿ ಇದ್ರ ಬಗ್ಗೆನೇ ಚರ್ಚೆ ಆಗ್ತಾ ಇದೆ ಹೊರತು ಸರ್ಕಾರದ ಕಾಳಜಿ ಜನಪರವಾದಂಥ ಕಾಳಜಿ ಇಲ್ಲ. ಈಗಾಗಲೇ ಕಾಂಗ್ರೆಸ್ಸಿನ ಶಾಸಕರೇ ಆಕ್ರೋಶಗೊಂಡಿದ್ದಾರೆ. ಯಾವ ಸಂದರ್ಭದಲ್ಲಿ ಅವರು ಎಕ್ಸ್ಪೋಸ್ ಆಗ್ತಾರೆ ಗುರ್ತಿಲ್ಲ, ಎಕ್ಸ್ಪ್ಲಾಯ್ಟ್ ಆಗ್ತಾರೆ ಗುರ್ತಿಲ್ಲ. ಹೀಗಾಗಿ ಅಲ್ಲಿ ಸ ಈ ಸರ್ಕಾರಕ್ಕೆ ಏನಾದರೂ ಅಪಾಯ ಇದ್ದರೆ ಕಾಂಗ್ರೆಸ್ಸಿನ ಶಾಸಕರೇ ಅಪಾಯ ಮಾಡಬೇಕು ಹೊರತು ಮತ್ತು ಭಾರತೀಯ ಜನತಾ ಪಾರ್ಟಿ ಆಗಲಿ ಮತ್ತೊಂದು ಯಾರೂ ನಾವು ಏನು ಮಾಡುವಂಥದ್ದು ಇದೇ ಇಲ್ಲ. On their own on their own fault this government may fall any any time. ಇವತ್ತಿನ ಪರಿಸ್ಥಿತಿ ನೋಡಿದರೆ ಹಾಗೆ ಆಗ್ತದೆ. ಅವರೊಂದು ಉತ್ತರ ಕೊಡೋದು, ಇವರೊಂದು, ಎಲ್ಲೇ ಒಂದು ಕಡೆ ಒಂದು ಪಾರ್ಟಿ ಅಂತಂದರೆ ಈಗ ಡಿ ಸಿ ಎಮ್ ಅವರು ಡಿ ಸಿ ಎಮ್ಮು ಅಧ್ಯಕ್ಷನೂ ಹೌದು, ಅವರು ಕಾಂಗ್ರೆಸ್ ಪಾರ್ಟಿ ರಾಜ್ಯದ ಅಧ್ಯಕ್ಷ. ಅವ್ರ ವಿರುದ್ಧನ ಓಪನ್ ಆಗಿ ಶಾಸಕರು ಮತ್ತು ಕೆಲವರು ಮಾತಾಡ್ತಾರಂತಂದರೆ ಅವ್ರ ಮೇಲೆ ಆ್ಯಕ್ಷನ್ ತೊಗೊಳಕ್ಕೆ ನಿಮಗೆ ಗಟ್ಸ್ ಇಲ್ಲ ಅಂತಂದರೆ ಒಂದು ಪಾರ್ಟಿ ಅನ್ನುವಂಥದ್ದು ಏನು ವ್ಯವಸ್ಥೆ ಉಳಿದನು ಕಾಂಗ್ರೆಸ್ ಪಾರ್ಟಿ? ಇಲ್ಲ ಇಲ್ಲ. ಬಾಯಿ ಮುಚ್ಕೊಂಡು ಸುಮ್ಮ ಕುಂದ್ರಿ ಅಂತ ಹೇಳ್ತಾರೆ, ನೋಟಿಸ್ ಕೊಡ್ತೀನಿ ಅಂತಾರೆ, ಇಲ್ಲ ನಾ ಮಾತಾಡೋ ನೀ ಏನು ಮಾಡ್ತೀನಿ ಅಂತ ಕೇಳ್ತಾರೆ. ಅಂದರೆ ಇದು ಏನು ಏನು ಒಂದು ವ್ಯವಸ್ಥೆ ಉಳಿದಿಲ್ಲ ಕಾಂಗ್ರೆಸ್ನಲ್ಲಿ. ಕಾಂಗ್ರೆಸ್ ಪಾರ್ಟಿನೂ ಕೊಲ್ಯಾಪ್ಸ್ ಆಗ್ತಾ ಇದೆ, ಸರ್ಕಾರನೂ ಕೊಲ್ಯಾಪ್ಸ್ ಆಗ್ತಾ ಇದೆ ಎನಿ ಟೈಮ್.
ಇನ್ನು ಬಿಜೆಪಿಯ ಹಿರಿಯ ಮುಖಂಡ ಪ್ರಹ್ಲಾದ್ ಜೋಶಿ ಕೂಡ ಇದೇ ವಿಚಾರವಾಗಿ ಮಾತನಾಡಿದ್ದಾರೆ. ಈಗಾಗಲೇ ಬಹಿರಂಗವಾದಂಥ ಚರ್ಚೆಯಿಂದ ಆಡಳಿತ ವ್ಯವಸ್ಥೆ ಸಂಪೂರ್ಣವಾಗಿ ಸ್ಥಗಿತವಾಗಿದೆ. ಒಬ್ಬ ಮಂತ್ರಿ ಇದರಲ್ಲಿ ಬಿಜೆಪಿ ಕೈವಾಡ ಅಂತಾರೆ, ಡಿ ಕೆ ಶಿವಕುಮಾರ್ ಮಾತನಾಡಿದರೆ ಹುಷಾರಂತಾರೆ. ಅತ್ತ ಸಚಿವ ರಾಜಣ್ಣ ನೋಟಿಸ್ ಕೊಡಲಿ, ನಾನು ಏನು ಮಾಡಬೇಕು ಅದನ್ನು ಮಾಡ್ತೀನಿ ಅಂತ ಹೇಳ್ತಿದ್ದಾರೆ ಅಂತ ನೇರವಾಗಿ ಕಾಂಗ್ರೆಸ್ ವಿರುದ್ಧನೇ ಆರೋಪ ಮಾಡ್ತಾ ಇದ್ದಾರೆ.
ಸಿ ಎಂ ಚೇಂಜ್ ಮಾಡೋದು ಬಿಡೋದು ಅವರ ಆಂತರಿಕ ವಿಚಾರ ಅದು. ಆದರೆ ನಾ ಹೇಳೋದು, ಇದನ್ನು ಬಹಿರಂಗವಾಗಿ ಚರ್ಚೆ ಮಾಡಿ ಇಡೀ ಆಡಳಿತ ವ್ಯವಸ್ಥೆಯನ್ನು ಒಂದು ರೀತಿಯಲ್ಲಿ ಸ್ಥಗಿತಗೊಳಿಸಲಾಗಿದೆ.
ಮತ್ತು ಎಂಥ ವಿಚಿತ್ರ ನಾನು ನೋಡಿದೆ, ಒಬ್ಬರು ಮಂತ್ರಿಗಳು ಹೇಳಿದ್ದಾರೆ ಅದ್ರೊಳಗೆ ಬಿ ಜೆ ಪಿ ಕೈವಾಡ ಇದೆ, ಬಿ ಜೆ ಪಿಯವರು ಮಾಡಿಸ್ತಾ ಇದ್ದಾರೆ ಅಂತ. ಎಷ್ಟು ಬಾಲಿಶ ಇದ್ದಾರೆ ಕಾಂಗ್ರೆಸ್ ಪಾರ್ಟಿಯವರು. ಅಟ್ಲೀಸ್ಟ್ ಹೇಳಬೇಕಾದ್ರೆ ಸ್ವಲ್ಪ ವಿಚಾರ ಮಾಡಿ ಹೇಳಬೇಕು. ಇಲ್ಲ ನಮ್ಮಲ್ಲಿ ಇರುವಂಥ ಈ ಇಂಡಿಸಿಪ್ಲಿನನ್ನು ನಾವು ಹತೋಟಿಗೆ ತರ್ತೀವಿ. ಅವರು ಡಿ ಕೆ ಶಿವಕುಮಾರ್ ಅವ್ರು ಯಾರಾದರೂ ಮಾತಾಡಿದರೆ ಹುಷಾರ್ ಅಂತ ಹೇಳ್ತಾರೆ, ರಾಜಣ್ಣವ್ರು ಹೇಳ್ತಾರೆ ಅವ್ರು ನೋಟಿಸ್ ಕೊಡಲಿ ಉತ್ತರ ಕೊಡ್ತೀವಿ ಅಂತ. ನಿಮ್ಮ ಎಲೆಯಲ್ಲಿ ನೀವು ಪೂರ್ತಿಯಾಗಿ ಕತ್ತಿ ಸತ್ತು ಬಿದ್ದಿದೆ, ನೀವು ಬಿ ಜೆ ಪಿಯವ್ರಿಗೆ ಭಯ ಹೊರಟಿದ್ದೀರಿ. ನೀವು ಅಟ್ಟರ್ ನಾನ್ಸೆನ್ಸ್ ನಡೀತಾ ಇದೆ ರಾಜ್ಯದಲ್ಲಿ ನಡೀತಾ ಇರುವಂಥದ್ದು. ಜನ ಇದನ್ನು ಗಮನಿಸ್ಬೇಕು. ಭಾಳ ವಿಶ್ವಾಸದಿಂದ ಜನ ಅವ್ರಿಗೆ ಓಟ್ ಕೊಟ್ಟಿದ್ದಾರೆ, ಐದು ವರ್ಷಕ್ಕೆ ಕೊಟ್ಟಿದ್ದಾರೆ. ನಮ್ಮದು ಎರಡನೇ ಸಂಗತಿ, ಮುಖ್ಯಮಂತ್ರಿ ಯಾಕೆ ಹೇಳ್ತಾ ಇಲ್ಲ ಯಾರಿಗೂ ಡಿ ಸಿ ಎಂ ಬಗ್ಗೆ ಮಾತಾಡ್ಬಿಡ್ರಿ ಮಾತಾಡ್ಬಿಡ್ರಿ ಅಂತ? ಪಾಪ ಡಿ ಕೆ ಶಿವಕುಮಾರ್ ಅವರು ಪಾಪ ಹೇಳಾದರೂ ಹೇಳ್ಯಾರ ಬಾ ಬಹಿರಂಗವಾಗಿ, ಎಲ್ಲ ಯಾರೂ ಮಾತಾಡ್ಬಿಡ್ರಿ ಅಂತ. ಮುಖ್ಯಮಂತ್ರಿ ಯಾಕೆ ಹೇಳ್ತಿಲ್ಲ? ಮುಖ್ಯಮಂತ್ರಿಗೆ ಇದು ಬೇಕಾಗಿಲ್ಲ. ಮುಖ್ಯಮಂತ್ರಿಗೆ ಒಬ್ಬರೇ ಡಿ ಸಿ ಎಂ ಇರೋದ್ರಿಂದ ಎರಡು ಪವರ್ ಸೆಂಟರ್ ಆಗಿದೆ. ನಾವೇನು ಡಿ ಕೆ ಶಿವಕುಮಾರು ಪರ ಅಥವಾ ಸಿದ್ದರಾಮಯ್ಯನ ಪರ ಅಲ್ಲ ನಾವು ಹೇಳೋದು. ಡಿ ಕೆ ಶಿವಕುಮಾರ್ ಅಟ್ಲೀಸ್ಟ್ ಒಂದು ಪಬ್ಲಿಕ್ ಹೇಳಿಕೆ ಕೊಟ್ಟಾರ, ಆದರೆ ಸಿದ್ದರಾಮಯ್ಯನವ್ರ ಬಣದವರು ಚಾಲೆಂಜ್ ಮಾಡಿದ್ದಾರೆ, ಅದನ್ನು ನೋಟಿಸ್ ಕೊಡಲಿ ನಾನು ನೋಡ್ತೀನಿ ಅಂತ.
ಅಂದ್ರೆ ಕಮಾಂಡ್ ಇಲ್ಲ ಸರ್ ಹೈಕಮಾಂಡ್ಗೆ?
ಅಲ್ಲ, ಬರೇ ಹೈ ಅಷ್ಟಾದ, ಕಮಾಂಡ್ ಇಲ್ಲೇ ಇಲ್ಲ. ನಿನ್ನೆ ಹೇಳಿದಿಲ್ಲ, ಬರೇ ಹೈ ಅಷ್ಟಾದ, ಕಮಾಂಡ್ ಇಲ್ಲ.
ಈ ಡಿ ಡಿ ಸಿ ಎಂ ಸೃಷ್ಟಿ ಹಿಂದೆ ಸಿದ್ದರಾಮಯ್ಯನವರೇ ಇದ್ದಾರೆ ಅನ್ನೋ ಒಂದು ಆರೋಪ ಇದೆ ಸರ್.
ಪಕ್ಕ ಇದ್ದಾರೆ, ಅವರೇ ಇದ್ದಾರೆ, ಆರೋಪ ಅಲ್ಲ, ಅವರೇ ಇದ್ದಾರೆ.
Brought you by V-Guard, co powered by Sensodyne and Vimal. ಬಾಯಲ್ಲಿ ಹೇಳಿ ಕೇಸರಿ. Co sponsored by Saptagiri N P S University.